ಅಲ್ವೇ? ಕೇಳಿ, ಕವನ ಅರ್ಥ ಅನರ್ಥ, ಅರ್ಥ ಸ್ಪಷ್ಟತೆ ಸಾಹಿತಿಯ ಮೂಲ ಮಂತ್ರ ಆಗಬೇಕು. ಅದು ಪತ್ರಿಕೆಯಲ್ಲಿ ಬರೆಯೋದು ಯಾರಿಗೋಸ್ಕರ? ಜನಸಾಮಾನ್ಯರಿಗೋಸ್ಕರ. Not only for scholars but also for general readers, common people ಅಲ್ವೇ? ಸಾಮಾನ್ಯ ಜನರೇ ಕೊಂಡು ಓದುವ ಪತ್ರಿಕೆ. ಎಲ್ಲಿಗ ಮನೇಲಿ ಪತ್ರಿಕೆನೇ ತರಿಸಲ್ಲ, ಎಲ್ಲ ಇಂಟರ್ನೆಟ್ಟಲ್ಲಿ ಮೊಬೈಲ್ ಕೆರಿತಾ ಇರ್ತಾರೆ ಅಲ್ವೇ? ಅವರಿಗಾದರೂ ಅದು ಅರ್ಥದ ಗೊಡವೆನೇ ಇಲ್ದೇಲೆ ತಮಗೆ ತಾವೇ ಬರ್ಕೊಳ್ಳೋದು. ಕೇಳಿ, ನಾನೇನು ಬರೆದಿದ್ದೀನಿ, ಅರ್ಥ ಅನರ್ಥ ಈ ಕವನದ ಶೀರ್ಷಿಕೆ. ಸೂರ್ಯ ಹುಟ್ಟಿ ಆಗಸದಲ್ಲಿ ಮೇಲೇರತೊಡಗಿದಾಗ, ಸೂರ್ಯ ಹುಟ್ಟಿ ಆಗಸದಲ್ಲಿ ಮೇಲೇರತೊಡಗಿದಾಗ ಭುವಿಗೆ ಬೆಳಕಿನ ಅರ್ಥ. ಸೂರ್ಯ ಹುಟ್ಟಿ ಆಗಸದಲ್ಲಿ ಮೇಲೇರತೊಡಗಿದಾಗ ಭುವಿಗೆ ಬೆಳಕಿನ ಅರ್ಥ. ಮನುಷ್ಯ ತನ್ನೊಳಗೇ ಬೆಳಕಿಗೆ ಇಂಬು ಕೊಡದಿರೇ ನೆಮ್ಮದಿಗೆ ಹುಡುಕಾಟ ವ್ಯರ್ಥ. ಮನುಷ್ಯ ತನ್ನೊಳಗೇ ಬೆಳಕಿಗೆ ಇಂಬುಗೊಡದಿರೆ ನೆಮ್ಮದಿಗೆ ಹುಡುಕಾಟ ವ್ಯರ್ಥ. ಹಣವಿದ್ದು ತಿನ್ನಲು ಬಾಯಿ ಇಲ್ಲದಾಗುವುದೇ ಪೂರ್ವ ಕರ್ಮದ ತಥ್ಯ. ಹಣವಿದ್ದು ತಿನ್ನಲು ಬಾಯಿಲ್ಲದಾಗುವುದೇ ಪೂರ್ವ ಕರ್ಮದ ತಥ್ಯ. ಅಲ್ವೇ? ಈ ಜನ್ಮದ್ದೇ ಇರ್ಬೋದು, ಹಿಂದೆ ನಡೆದದ್ದು, ಅಥವಾ ಪೂರ್ವ ಜನ್ಮದ್ದು ಇರ್ಬೋದು.
ಸೂರ್ಯ ಹುಟ್ಟಿ ಮೇಲೆ ಆಗಸದಲ್ಲಿ ಏರತೊಡಗಿದಾಗ ಭುವಿಗೆ ಬೆಳಕಿನ ಅರ್ಥ. ಮನುಷ್ಯ ತನ್ನೊಳಗೇ ಬೆಳಕಿಗೆ ಇಂಬುಗೊಡದಿರೆ ನೆಮ್ಮದಿಗೆ ಹುಡುಕಾಟ ವ್ಯರ್ಥ. ಹಣವಿದ್ದೂ ತಿನ್ನಲು ಬಾಯಿಲ್ಲದೆ ಆಗುವುದೇ? ಹಣವಿದ್ದೂ ತಿನ್ನಲು ಬಾಯಿಲ್ಲದಾಗುವುದೇ ಪೂರ್ವಕರ್ಮದ ತಥ್ಯ. ಸೂರ್ಯ ಹುಟ್ಟಿ ಆಗಸದಲ್ಲಿ ಮೇಲೇರತೊಡಗಿದಾಗ ಭುವಿಗೆ ಬೆಳಕಿನ ಅರ್ಥ. ಗಂಡು ಹೆಣ್ಣು ಪ್ರೀತಿಸಿ ಸರಸದಲ್ಲಿ ಸಾಮರಸ್ಯ ಹೊಂದಿ ನಡೆದರೆ ಸಪ್ರೇಮ ದಾಂಪತ್ಯ. ಗಂಡು ಹೆಣ್ಣು ಪ್ರೀತಿಸಿ ಸರಸದಲ್ಲಿ ಸಾಮರಸ್ಯ ಹೊಂದಿ ನಡೆದರೆ ಸಪ್ರೇಮ ದಾಂಪತ್ಯ. ಸಂಗಾತಿಗಳು ಮಕ್ಕಳೊಂದಿಗೆ ಸಮರಸ ಸಾಧಿಸಿದರೆ ಸಂಸಾರದಲ್ಲಿ ಸುಮಧುರ ಸಾಂಗತ್ಯ. ಗಂಡು ಹೆಣ್ಣು ಪ್ರೀತಿಸಿ ಸರಸದಲ್ಲಿ ಸಾಮರಸ್ಯ ಹೊಂದಿ ನಡೆದರೆ ಸಪ್ರೇಮ ದಾಂಪತ್ಯ. ಸಂಗಾತಿಗಳು ಮಕ್ಕಳೊಂದಿಗೆ ಸಮರಸ ಸಾಧಿಸಿದರೆ ಸಂಸಾರದಲ್ಲಿ ಸುಮಧುರ ಸಾಂಗತ್ಯ. ಸೂರ್ಯ ಹುಟ್ಟಿ ಆಗಸದಲ್ಲಿ ಮೇಲೇರತೊಡಗಿದಾಗ ಭುವಿಗೆ ಬೆಳಕಿನ ಅರ್ಥ. ಮನುಷ್ಯ ತನ್ನೊಳಗೆ ಬೆಳಕಿಗೆ ಇಂಬುಗೊಡದಿರೆ ನೆಮ್ಮದಿಗೆ ಹುಡುಕಾಟ ವ್ಯರ್ಥ. ಬಾಳಿನಲ್ಲಿ ಮನುಷ್ಯತ್ವದ ಅರ್ಥ ಮರೆತು, ಬಾಳಿನಲ್ಲಿ ಮನುಷ್ಯತ್ವದ ಅರ್ಥ ಮರೆತು ಆರ್ಥಿಕತೆಯೇ ಅರ್ಥವೆಂದು ಕುಣಿದು, ಬಾಳಿನಲ್ಲಿ ಮನುಷ್ಯತ್ವದ ಅರ್ಥ ಮರೆತು ಆರ್ಥಿಕತೆಯೇ ಅರ್ಥವೆಂದು ಕುಣಿದು ಮೆರೆದಾಗ ಜೀವಭಾವಗಳೆಲ್ಲ ಕೈಮೀರಿ ಹೋಗುವುದೇ ಅನರ್ಥ. ಬಾಳಿನಲ್ಲಿ ಮನುಷ್ಯತ್ವದ ಅರ್ಥ ಮರೆತು ಆರ್ಥಿಕತೆಯೇ ಅರ್ಥವೆಂದು ಕುಣಿದು ಮೆರೆದಾಗ ಜೀವಭಾವಗಳೆಲ್ಲ ಕೈಮೀರಿ ಹೋಗುವುದೇ ಅನರ್ಥ. ಬದುಕಿಗೆ ಈ ಅರ್ಥದ ಗೊಡವೆ ಏಕೆ? ಬೇಡವೆಂದರೂ ಜಗದ ಜಾಲ ಜಂಜಡದೊಳಗೆ ಬೆಂಬಿಡದಿರದು.
ಅನೇಕಾನೇಕ ಗೂಢಾರ್ಥ. ಬದುಕಿಗೆ ಈ ಅರ್ಥದ ಗೊಡವೆ ಏಕೆ? ಬೇಡವೆಂದರು ಜಗದ ಜಾಲ ಜಂಜಡದೊಳಗೆ ಬೆಂಬಿಡದಿರದು ಅನೇಕಾನೇಕ ಗೂಢಾರ್ಥ. ಇಲ್ಲಿ ಆಯುಷ್ಯ ಕಳೆಯುವುದೇ ವರ್ತಮಾನದ ಅರ್ಥ ಅನರ್ಥದೊಳಗೆ. ಇಲ್ಲಿ ಆಯುಷ್ಯ ಕಳೆಯುವುದೇ ವರ್ತಮಾನದ ಅರ್ಥ ಅನರ್ಥದೊಳಗೆ. ಜ್ಞಾನದೀವಿಗೆ ಬೆಳಗುವುದೇ ಪಾಪ ಪುಣ್ಯಗಳ ಅಂತರ್ಯಾರ್ಥ ತೈಲದೊಳಗೆ. ಇಲ್ಲಿ ಆಯುಷ್ಯ ಕಳೆಯುವುದೇ ವರ್ತಮಾನದರ್ಥ ಅನರ್ಥದೊಳಗೆ. ಜ್ಞಾನದೀವಿಗೆ ಬೆಳಗುವುದೇ ಪಾಪ ಪುಣ್ಯಗಳ ಅಂತರ್ಯಾರ್ಥ ತೈಲದೊಳಗೆ. ಸೂರ್ಯ ಹುಟ್ಟಿ ಆಗಸದಲ್ಲಿ ಮೇಲೇರತೊಡಗಿದಾಗ ಭುವಿಗೆ ಬೆಳಕಿನ ಅರ್ಥ. ಮನುಷ್ಯ ತನ್ನೊಳಗೆ ಬೆಳಕಿಗೆ ಇಂಬುಗೊಡದಿರೆ ನೆಮ್ಮದಿಗೆ ಹುಡುಕಾಟ ವ್ಯರ್ಥ. ನಿಮಗೆಲ್ಲರಿಗೂ ಬದುಕಿನ ಅರ್ಥ ಏನೆಂದು ತಿಳಿಯಲಿ. ಇದನ್ನು ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಅರ್ಥ ಮಾಡಿಕೊಳ್ಳಲಿ.
ಈಶ್ವರ ಸೃಷ್ಟಿಯೇ ಚೆಲುವೆನಿತೋ, ಮಾನವ ಜನ್ಮದ ಗೆಲುವೆನಿತೋ, ಈಶ್ವರ ಸೃಷ್ಟಿಯೇ ಚೆಲುವೆನಿತೋ, ಮಾನವ ಜನ್ಮದ ಗೆಲುವೆನಿತೋ.
ಈ ಪೀಳಿಗೆ ಜನ ಕೂಡ ಕಣ್ತೆರೆದು ನೋಡಲಿ ಮುಂದಿನ ಪೀಳಿಗೆ. ಸಾರ್ವಕಾಲಿಕ ಸತ್ಯ ಅಲ್ಲವೇ?
ಆಹ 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 ಆಹ.
ಜ್ಞಾನ ವಿಜ್ಞಾನದಲ್ಲಿಂದು ಅಜ್ಞಾನವೆಲ್ಲ ಅಳಿದಂದು, ಜ್ಞಾನ ವಿಜ್ಞಾನದಲ್ಲಿಂದು ಅಜ್ಞಾನವೆಲ್ಲ ಅಳಿದಂದು, ಒಳಗಿನ ದೈವ ಜ್ಞಾನವೇ ಕಾಯ್ದಂದು, ಹೋಗದೆ ತಕ್ಕೆಲ್ಲ ಶಂಕೆ ಕ್ಲೇಶವೋ, ಅನಂಗ ಸಂಗದಲ್ಲಿ ಹೊಳೆವುದೇ ಅಂತರಾತ್ಮನ ಪ್ರೀತಿಯೋ, ಮಹತೋ ಮಹೀಯನ ಸಂಕೀರ್ತನದಲ್ಲಿ ನಶ್ವರ ಜೀವಿತ ಸತ್ಯವೋ, ನಿತ್ಯ ನಿರಂತರ.